ಹಾಯ್ ಎಲ್ಲರಿಗೂ ಕಥಾಕಣಜ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಇವತ್ತು ನಾನು ಒಲವಿನ ಅಭಿಸಾರಿಕೆ ಕಥೆಯ ನಲವತ್ತೇಳನೇ ಎಪಿಸೋಡ್ನ ಜೊತೆ ನಿಮ್ಮ ಮುಂದೆ ಬಂದಿದ್ದೇನೆ. ಈ ಕಥೆ ನಿಮಗೆ ಇಷ್ಟವಾಗಿದ್ದಲ್ಲಿ ಅಥವಾ ನೀವಿನ್ನೂ ಹೊಸದಾಗಿ ನಮ್ಮ ಚಾನಲನ್ನು ನೋಡ್ತಾ ಇದ್ದಲ್ಲಿ ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಅದೆಷ್ಟು ಸಾಂತ್ವನದ ನುಡಿಗಳನ್ನು ಆಡಿದರೂ ಅವಳ ಮನಸ್ಸು ಶಾಂತವಾಗುತ್ತಿಲ್ಲ. ಕೊನೆಗೆ ಅತ್ತು ಅತ್ತು ಸುಸ್ತಾದವಳು ಅನ್ಯಮನಸ್ಕಳಂತೆ ಅಲ್ಲಿಂದ ಎದ್ದು ಕೋಣೆಯ ಕಡೆಗೆ ಹೆಜ್ಜೆ ಹಾಕಿದಳು. ಅವಳು ಕೋಣೆಯ ಕಡೆ ಹೋಗುತ್ತಿರುವುದನ್ನು ಕಂಡು ನಿಡುಸುಯ್ದ ವಿಕ್ರಾಂತ್ ಕೂಡ ತನ್ನ ಕೋಣೆಯ ಕಡೆ ಮುಖ ಮಾಡಿದನು. ಭಾರವಾದ ಮನಸ್ಸನ್ನು ಹೊತ್ತುಕೊಂಡು ಕೋಣೆಯ ಒಳಗೆ ಬಂದ ಸಮೃದ್ಧಿಗೆ ಅಲ್ಲಿಯ ದೃಶ್ಯ ಕಂಡು ದಂಗಾಗಿತ್ತು. ತಂದೆಯ ಚಿತಾಭಸ್ಮವನ್ನು ಮುಷ್ಟಿಯಲ್ಲಿ ಬಿಗಿ ಹಿಡಿದು ಸೂರು ದಿಟ್ಟಿಸುತ್ತಾ ಮೌನವಾಗಿ ರೋದಿಸುತ್ತಿದ್ದಾನೆ. ಕಣ್ಣಿಂದ ಕಂಬನಿ ಒಂದೊಂದೇ ತೊಟ್ಟಿಕ್ಕುತ್ತಿವೆ. ಅವನು ಇಷ್ಟೊಂದು ದುರ್ಬಲನಾಗಿರುವುದನ್ನು ಹಿಂದೆಂದೂ ಕಂಡಿಲ್ಲ ಅವಳು. ಅವನು ದುಃಖಿಸುತ್ತಿರುವುದನ್ನು ಕಂಡು ಅವಳ ಮನಸ್ಸಿಗೂ ಬಹಳ ನೋವಾಗಿತ್ತು. ಯಾಕೆಂದರೆ ಅವನ ಇಂದಿನ ಪರಿಸ್ಥಿತಿಗೆ ಮೂಲ ಕಾರಣ ಅವಳೇ ಅಲ್ಲವೇ? ಅವನ ಮನಸ್ಸಿಗೆ ಆ ವಿಷಯ ನೋವು ಕೊಡುತ್ತದೆ ಎಂದು ಗೊತ್ತಿದ್ದು ಗೊತ್ತಿದ್ದು ಮನೆಯವರೆಲ್ಲರ ಮುಂದೆ ಆ ವಿಷಯವನ್ನು ಕೆದಕಿ ತಾಯಿ ಮಗನ ಮಧ್ಯೆ ಕಲಹ ಆಗುವ ಹಾಗೆ ಆಗಿದ್ದು ಅವಳಿಂದಲೇ ಅಲ್ಲವೇ? ಅದೇಕೋ ಅವಳ ಮನಸ್ಸು ಕೊರಗಿತು. ತಪ್ಪಿತಸ್ಥ ಭಾವ ಕಾಡಲು ಶುರುವಾಯಿತು. ಬಾಗಿಲನ್ನು ಭದ್ರಪಡಿಸಿದವಳು ತನ್ನ ನೋವು ಅವನಿಗೆ ಕಾಣದಂತೆ ಕಣ್ಣೀರನ್ನು ಒರೆಸಿಕೊಂಡು ಅವನತ್ತ ಬಂದವಳು ವಿಕ್ರಮ್ ಎಂದುಸಿರಿ ಅವನ ತಲೆಯನ್ನು ಮೃದುವಾಗಿ ಸವರಿದಳು. ತಕ್ಷಣ ಅವಳನ್ನ ಕೈಯನ್ನು ಕಿತ್ತೊಗೆದವನು don't touch me ಎಂದು ಕಿರುಚಿಬಿಟ್ಟನು. ಅವನ ಗಡು ಅವನ ಗಡುಸು ಧ್ವನಿ ಕೇಳಿ ಅಕ್ಷರಶಃ ಬೆಚ್ಚಿ ಬಿದ್ದಳು Samruddhi. Vikram, I am extremely sorry. ನನ್ನಿಂದ ತಪ್ಪಾಗಿದೆ. ನೀವು ಹೇಳಿದ ಮೇಲೂ ಆ ವಿಷಯನ ಕೆದಕಿದ್ದು ನನ್ನ ತಪ್ಪು. ನನ್ನ ಒಂದು ತಪ್ಪು ಹೆಜ್ಜೆಯಿಂದ ನೀವು ಇಷ್ಟೊಂದು ನೊಂದ್ಕೊಳ್ತೀರಂತ ಗೊತ್ತಿದ್ದರೆ ನಾನು ನಿಜವಾಗ್ಲೂ ಆ ವಿಷಯದಲ್ಲಿ ಮೂಗು ತುರಿಸ್ತಾನೆ ಇರಲಿಲ್ಲ ಎಂದು ಅಳುತ್ತಲೇ ಹೇಳಿದಳು. ಈಗಲೂ ಅವನು ಮಾತ್ರ ಮೌನಿಯೇ. ವಿಕ್ರಮ್ ಪ್ಲೀಸ್ ಏನಾದರೂ ಮಾತಾಡಿ. ನೀವು ಹೀಗೆ ಇದ್ದರೆ ನನ್ನ ಕೈಯಿಂದ ನೋಡೋಕೆ ಆಗಲ್ಲ, ಸಂಕಟ ಆಗುತ್ತೆ, ಪ್ಲೀಸ್ ವಿಕ್ರಮ್ ಎಂದು ಗೋಗರೆದವಳಿಗೆ ಅವನ ಮೌನವನ್ನು ಸಹಿಸಿಕೊಳ್ಳುವಷ್ಟು ಶಕ್ತಿ ಇಲ್ಲ. ಸಮೃದ್ಧಿ ಪ್ಲೀಸ್ ನನ್ನನ್ನು ಒಂಟಿಯಾಗಿ ಬಿಟ್ಬಿಡು, ದಯವಿಟ್ಟು ಮಾತಾಡು ಮಾತಾಡು ಅಂತ ನನ್ನನ್ನು ಬಲವಂತ ಮಾಡಬೇಡ, ನನಗೆ ನೆಮ್ಮದಿ ಬೇಕು, ಸ್ವಲ್ಪ ಹೊತ್ತು ನನ್ನ ಪಾಡಿಗೆ ನನ್ನನ್ನು ಬಿಟ್ಬಿಡು ಎಂದು ದುಃಖ ಸಹಿಸಲಾಗದೆ ಹೇಳಿದನು ವಿಕ್ರಮ್. ವಿಕ್ರಮ್ ಅದ್ ಎಂದವಳ ಮಾತು ಮುಗಿಯುವ ಮುನ್ನವೇ ಅಲ್ಲಿಂದ ಎದ್ದವನು ತನ್ನ ಬೆಡ್ಶೀಟ್ ಹಿಡಿದುಕೊಂಡು ಬಾಲ್ಕನಿ ಕಡೆ ಮುಖ ಮಾಡಿದನು. ಅದನ್ನು ಕಂಡವಳ ಮನಸ್ಸು ಮಮ್ಮಲ ಮರುಗಿತು. ಇನ್ನೂ ಅವನನ್ನು ಮಾತಾಡಿಸಲು ಬಲವಂತ ಮಾಡುವುದು ಬೇಡ ಎಂದುಕೊಂಡವಳು ಮತ್ತೆ ಅವನನ್ನು ಮಾತಾಡಿಸುವ ಗೋಜಿಗೆ ಹೋಗಲಿಲ್ಲ. ಹಾಸಿಗೆಯ ಮೇಲೆ ಧೊಪ್ಪೆಂದು ಕೂತು ಬಿಟ್ಟಳು ಸಮೃದ್ಧಿ. ಅವಳಿಗೂ ಪಾಪಪ್ರಜ್ಞೆ ಕಾಡುತ್ತಿದೆ. ಹೊರಗಿನಿಂದ ಅವನು ರೋದಿಸುತ್ತಿದ್ದರೆ ಒಳಗಿನಿಂದ ಇವಳು ರೋದಿಸುತ್ತಿದ್ದಳು.
ಅಣ್ಣ ಅತ್ತಿಗೆಯ ಮೇಲೆ ವಿಕ್ಕಿಗೆ ಅಪರಿಮಿತವಾದ ಪ್ರೀತಿ ಇದೆ. ತಾಯಿಯ ಮೇಲೂ ಅಷ್ಟೇ ಗೌರವ ಇದೆ. ತಾಯಿ ಎರಡನೇ ಮದುವೆಯಾದ ವಿಷಯ, ಎರಡನೇ ಗಂಡನಿಗೆ ಮಗನಿದ್ದ ವಿಷಯ ಅವನಿಗೇನೂ ತಿಳಿಯದೇ ಇರುವುದಲ್ಲ. ಆದರೆ ಅವನಿಗೆ ಅಣ್ಣನಿಗೆ ಇರುವಷ್ಟು ದ್ವೇಷವಿಲ್ಲ ಅಷ್ಟೆ. ಆದರೆ ಆ ಒಂದು ಕಹಿ ಘಟನೆ ಮನೆಯಲ್ಲಿ ಇಷ್ಟು ದೊಡ್ಡ ಕೋಲಾಹಲವನ್ನೇ ಎಬ್ಬಿಸುತ್ತದೆ ಅನ್ನುವುದರ ಸಣ್ಣ ಪರಿವೆಯೂ ಅವನಿಗೆ ಇರಲಿಲ್ಲ. ಆದಷ್ಟು ಬೇಗ ಈ ಸಮಸ್ಯೆ ಪರಿಹಾರವಾಗಿ ತಾಯಿ ಮಗ ಇಬ್ಬರೂ ಒಂದಾಗಲಿ ಎಂದು ದೇವರಲ್ಲಿ ಬೇಡುತ್ತಲೇ ಕೋಣೆಯೊಳಗೆ ಕಾಲಿಟ್ಟವನ ಕಣ್ಣಿಗೆ ಹಾಸಿಗೆಯ ಮೇಲೆ ಕಣ್ಣು ಮುಚ್ಚಿ ಹಾಯಾಗಿ ಮಲಗಿದ್ದ ಮಡದಿ ಬಿದ್ದಳು. ಬಾಗಿಲು ಭದ್ರಪಡಿಸಿ ಅವಳತ್ತ ಬಂದವನ ಕಣ್ಣುಗಳು ಅವಳ ಉಬ್ಬಿದ ಹೊಟ್ಟೆಯ ಮೇಲೆ ಹೋಗಿತ್ತು. ತಕ್ಷಣ ಅವನ ಸ್ಮೃತಿಯಲ್ಲಿ ಅಣ್ಣ ಬೆಳಿಗ್ಗೆ ಹೇಳಿದ ಮಾತುಗಳು ಸುಳಿದವು. ಒಂದು ಕ್ಷಣ ಕಣ್ಣು ಮುಚ್ಚಿ ದೀರ್ಘ ಉಸಿರನ್ನು ಹೊರದಬ್ಬಿದವನು ಅವಳ ಉಬ್ಬಿದ ಹೊಟ್ಟೆಯ ಮೇಲೆ ಮೃದುವಾಗಿ ಕೈ ಸವರಿದನು. ಅದೇಕೋ ಅವನ ಮನಸ್ಸು ತುಂಬಿ ಬಂತು. ಮಡದಿಯ ಮುಖವನ್ನೇ ದಿಟ್ಟಿಸಿದನು. ಅವಳ ಮನದಲ್ಲಿ ಇರುವ ಚಿಂತೆ ಅವಳ ಮುಖದಲ್ಲಿ ಅವನಿಗೆ ಕಂಡಿತ್ತು. ಅವಳ ಪಕ್ಕ ಕೂತು ಅವಳ ತಲೆಯನ್ನು ತನ್ನ ಮಡಿಲ ಮೇಲೆ ಎಳೆದುಕೊಂಡವನು ಅವಳ ತಲೆ ನೇವರಿಸಲು ಶುರು ಮಾಡಿದನು. I am sorry Sammu, ನಿನ್ನ ಜೊತೆ ತುಂಬ ರೂಡಾಗಿ ಬಿಹೇವ್ ಮಾಡಿಬಿಟ್ಟೆ, ನಿನ್ನ ಮನಸ್ಸಿಗೆ ತುಂಬ ನೋವು ಕೊಟ್ಟು ಬಿಟ್ಟೆ. I am extremely sorry ಕಣೆ, ಇನ್ಯಾವತ್ತೂ ನಿನ್ನ ಜೊತೆ ಹಾಗೆ ನಡ್ಕೊಳ್ಳಲ್ಲ ಎಂದು ಆಸ್ಥೆಯಿಂದ ಹೇಳಿದವನ ಕಣ್ಣಿಂದ ಹರಿದ ಕಂಬನಿಯೊಂದು ಮಲಗಿದ್ದವಳ ಗಲ್ಲದ ಮೇಲೆ ಬಿದ್ದಿತ್ತು. ತಕ್ಷಣ ಎಚ್ಚೆತ್ತುಕೊಂಡ ಸಮಷ್ಟಿಗೆ ತನ್ನ ಗಂಡ ಅಳುತ್ತಿರುವುದನ್ನು ಕಂಡು ಗಾಬರಿಯಾಗಿತ್ತು. ಅವಳನ್ನು ಕಾಣುತ್ತಿದ್ದ ಹಾಗೆ ಕಣ್ಣೀರನ್ನು ಒರೆಸಿಕೊಳ್ಳಲು ನೋಡಿದನು ವಿಕ್ರಾಂತ್. ವಿಕ್ಕಿ ಅಳ್ತಾ ಇದ್ದೀಯಾ, ಏನಾಯಿತು ಎಂದು ಆತಂಕದಿಂದ ಅವನ ಮುಖವನ್ನು ಬೊಗಸೆಯಲ್ಲಿ ಹಿಡಿದು ಕೇಳಿದಳು ಸಮಷ್ಟಿ. ಹ್ಞೂ ಏನಿಲ್ಲ, ನೀನು ಮಲ್ಕು ಎಂದು ಅಲ್ಲಿಂದ ಎದ್ದು ಹೊರಡಲು ನೋಡಿದವನ ಕೈಯನ್ನು ಹಿಡಿದವಳು, ಸುಳ್ಳು ಹೇಳಬೇಡ ವಿಕ್ಕಿ, ನೀನು ಅಳ್ತಾ ಇದ್ದೀಯ ಅಂತ ನಿನ್ನ ಕಣ್ಣು ನೋಡಿದ್ರೇ ಗೊತ್ತಾಗುತ್ತೆ. ಅಳದೆ ಸುಮ್ಮ ಸುಮ್ಮನೆ ಕಣ್ಣಲ್ಲಿ ನೀರು ಬರುತ್ತಾ? ನನ್ನ ಜೊತೆ ಸುಳ್ಳು ಹೇಳೋದಕ್ಕೆ ಬರಬೇಡ, ಅದೇನಾಯ್ತಂತ ಹೇಳು ಎಂದು ಕೇಳಿದವಳನ್ನು ಒಮ್ಮೆಯೇ ಬಿಗಿದಪ್ಪಿದವನು ಜೋರಾಗಿ ಅಳುತ್ತಾ, I am sorry Sammu, ನಿನ್ನ ಮನಸ್ಸಿಗೆ ತುಂಬ ಹರ್ಟ್ ಮಾಡಿಬಿಟ್ಟೆ. I am extremely sorry. ಇನ್ಮುಂದೆ ಜಿ ನಿನ್ನ ಜೊತೆ ಹಾಗೆಲ್ಲ ನಡ್ಕೊಳ್ಳಲ್ಲ, ನಿನ್ನನ್ನು ಮತ್ತು ಪಾಪುನ ತುಂಬ ಚೆನ್ನಾಗಿ ನೋಡ್ಕೋತೀನಿ ಎಂದವನ ಗಂಟಲು ಮುಂದೆ ಮಾತನಾಡಲಾರದೆ ಕೈಕೊಟ್ಟಿತು. ಅವನು ಪುಟ್ಟ ಮಕ್ಕಳ ಹಾಗೆ ಅಳುತ್ತಿರುವುದನ್ನು ಕಂಡವಳ ಮುನಿಸು ಎಲ್ಲವೂ ಮಂಜಿನಂತೆ ಕರಗಿ ಹೋಗಿತ್ತು. ಇಷ್ಟು ಸಣ್ಣ ವಿಷಯಕ್ಕೆ ಅಳ್ತಾ ಇದೆಯಲ್ಲ, ಇದಕ್ಕೆಲ್ಲ ಯಾರಾದರೂ ಅಳ್ತಾರಾ? ಅಳಬೇಡ, ಸುಮ್ಮನಿರು ಎಂದವನ ಬೆನ್ನುಜ್ಜುತ್ತಾ ಸಮಾಧಾನ ಮಾಡಿದಳು. ತುಸು ಹೊತ್ತಿನ ಬಳಿಕ ತನ್ನನ್ನು ತಾನು ಸುಧಾರಿಸಿಕೊಂಡವನು, ನಿನ್ನ ಮನಸ್ಸಿಗೆ ಖುಷಿ ಕೊಡೋದೇ ಆಗಿದ್ದರೆ ನಾನು ಅಣ್ಣನ ಹತ್ರ ಮಾತಾಡಿ ನನ್ನದೇ ಸ್ವಂತ ಬಿಸ್ನೆಸ್ ಸ್ಟಾರ್ಟ್ ಮಾಡ್ತೀನಿ ಸಮ್ಮು, ನನಗೆ ನಿನ್ನ ಖುಷಿನೇ ಮುಖ್ಯ ಎಂದವನ ಬಾಯಿಯ ಮೇಲೆ ಕೈ ಇಟ್ಟವಳು, ದಯವಿಟ್ಟು ಅಂಥ ಕೆಲಸ ಮಾತ್ರ ಮಾಡಬೇಡ ವಿಕ್ಕಿ, ಇಷ್ಟು ದಿನ ನನಗೆ ಬುದ್ಧಿ ಇರಲಿಲ್ಲ, ಅದಕ್ಕೆ ಹುಚ್ಚಿ ಥರ ಮಾತಾಡ್ತಿದ್ದೆ. ನನ್ನ ಗಂಡ ಎಲ್ಲೂ ಸಣ್ಣವನಾಗಬಾರ್ದು ಅನ್ನೋ ಕಾರಣಕ್ಕೆ ನೀನು ಬೇರೆ ಬಿಸ್ನೆಸ್ ಸ್ಟಾರ್ಟ್ ಮಾಡು ಅಂತ ನಿನ್ನಲ್ಲಿ ಹೇಳ್ತಾ ಇದ್ದೆ. ಆದರೆ ನೀನು ಹೇಳಿದ ಮೇಲೆ ನನಗೆ ನನ್ನ ತಪ್ಪಿನ ಅರಿವಾಯಿತು ಕಣೋ. ನಾವೆಲ್ಲ ಒಂದೇ ಮನೆಯಲ್ಲಿರೋರು, ಒಂದೇ ಕುಟುಂಬದವರು. ತಿನ್ನೋ ಅನ್ನ ಬೇರೆ ಅಲ್ಲ ಅಂದಮೇಲೆ ಅನ್ನ ಸಂಪಾದಿಸೋ ದಾರಿ ಯಾಕೆ ಬೇರೆ ಆಗಬೇಕು? ನೀನು ವಿಕ್ರಮ್ ಭಾವನ ಜೊತೆ ಕೆಲಸ ಮಾಡೋದೇ ಒಳ್ಳೆಯದು. ನನ್ನ ಸ್ವಾರ್ಥಕ್ಕಾಗಿ ಅಣ್ಣ ತಮ್ಮಂದಿರ ಮಧ್ಯೆ ತಂದಿಡೋ ಕೆಲಸನ ನಾನು ಮಾಡಲ್ಲ ವಿಕ್ಕಿ ಎಂದು ಅವನ ಕೈ ಹಿಡಿದು ಹೇಳಿ ಕಣ್ಣೀರು ಹಾಕಲು ಶುರು ಮಾಡಿದಳು ಸಮಷ್ಟಿ. ಅವಳ ಮಾತು ಕೇಳಿ ಏನು ಹೇಳಬೇಕೋ ತೋಚದಾಯಿತು ವಿಕ್ರಾಂತ್ಗೆ. ಅವಳನ್ನು ತನ್ನ ಎದೆಯೊಳಗೆ ಹುದುಗಿಸಿಕೊಂಡನು. ಗಂಡನ ಬೆಚ್ಚನೆಯ ಎದೆಯಲ್ಲಿ ಹುದುಗಿಕೊಂಡಳು ಸಮಷ್ಟಿ. ಪುಷ್ಪರವರ ಮನಸ್ಸಿಗೂ ಬಹಳವೇ ನೋವಾಗಿತ್ತು. ಬಲವಂತವಾಗಿ ಕಣ್ಣು ಮುಚ್ಚಿ ನಿದ್ದೆಗಾಗಿ ಹಂಬಲಿಸಿದರು. ನಿದ್ರಾದೇವಿ ಅವರನ್ನು ಆವರಿಸಿಕೊಳ್ಳಲೇ ಇಲ್ಲ. ಅತ್ತು ಅತ್ತು ಸುಸ್ತಾಗಿ ಬಳಲಿ ಬೆಂಡಾಗಿ ಹೋಗಿದ್ದರವರು. ಇಳಿವಯಸ್ಸಿನ ಅನ್ನಪೂರ್ಣರವರ ಮನಃಶಾಂತಿ ಕೂಡ ಕದಡಿತ್ತು. ಅದೇಕೋ ಸಮೃದ್ಧಿಯ ಮಾತುಗಳು, ವಿಕ್ರಮ್ನ ನಡೆ ಅವರಿಗೆ ಹಿಡಿಸಲಿಲ್ಲ. ಸೊಸೆಯನ್ನು ಬಹಳವಾಗಿ ಪ್ರೀತಿಸುತ್ತಾರವರು. ಅವರ ಮನಸ್ಸಿಗೆ ಎಳ್ಳಷ್ಟು ನೋವಾದರೂ ಆ ಜೀವ ಸಹಿಸಿಕೊಳ್ಳುವುದಿಲ್ಲ. ನಿದ್ರಾದೇವಿ ಆವರಿಸಿದಳೋ ಇಲ್ಲವೋ, ಆದರೆ ಸೂರ್ಯ ಮಾತ್ರ ಎಂದಿನಂತೆ ಜಗ ಬೆಳಗಲು ಮುಂದಾಗಿದ್ದ. ಹಾಸಿಗೆಯಿಂದ ಎದ್ದು ಕೂತವಳ ಸ್ಮೃತಿಪಟಲದ ತುಂಬೆಲ್ಲ ಹಿಂದಿನ ದಿನ ನಡೆದ ಸನ್ನಿವೇಶಗಳದ್ದೇ ಕಾರುಬಾರು. ಕಣ್ಣು ಮುಚ್ಚಿ ದೀರ್ಘ ನಿಟ್ಟುಸಿರೊಂದನ್ನು ಹೊರದಬ್ಬಿದವಳ ಕಣ್ಣುಗಳು ಬಾಲ್ಕನಿಯಲ್ಲೇ ಮಲಗಿದ ಗಂಡನ ಕಡೆಗೆ ಹೋಗಿತ್ತು. ಅವನನ್ನು ಕಾಣುತ್ತಲೇ ಕಬೋರ್ಡ್ನಿಂದ ಬಟ್ಟೆ ಬರೆಗಳನ್ನು ತೆಗೆದುಕೊಂಡು ಸ್ನಾನದ ಕೊಠಡಿಗೆ ಹೋದಳು. ಸ್ನಾನ ಮುಗಿಸಿ ಬಂದವಳು ಒಪ್ಪವಾಗಿ ಸೀರೆಯೊಂದನ್ನುಟ್ಟುಕೊಂಡು ಕನ್ನಡಿಯ ಮುಂದೆ ನಿಂತು ಹಣೆಗೆ ಸಿಂಧೂರ ಹಚ್ಚಿಕೊಳ್ಳುವಾಗ ಆ ಕನ್ನಡಿಯ ಮೇಲೆ ಬಾಲ್ಕನಿಯಲ್ಲಿ ಮಲಗಿದವನ ಮುಖವೇ ಪ್ರತಿಫಲಿಸಿತ್ತು. ಇಷ್ಟು ಹೊತ್ತಾದರೂ ಯಾಕೆ ಇನ್ನೂ ಎದ್ದಿಲ್ಲ ಎಂದುಕೊಂಡವಳು ನೇರವಾಗಿ ಬಾಲ್ಕನಿಗೆ ಬಂದರೆ ನಿದ್ದೆಯಲ್ಲೂ ನರಳುತ್ತಿದ್ದಾನೆ ವಿಕ್ರಮ್. ತಕ್ಷಣ ಅವನತ್ತ ಬಾಗಿದವಳು ಅವನ ಹಣೆ ಮುಟ್ಟಿ ನೋಡಿದಳು. ನೋಡುವುದೇನು, ಮೈ ಕೆಂಡದಂತೆ ಸುಡುತ್ತಿದೆ. ಜ್ವರದಿಂದ ನರಳುತ್ತಿದ್ದಾನೆ ಅವನು. ಕಣ್ಣು ಬಿಡಲು ಕೂಡ ಅವನಿಂದ ಸಾಧ್ಯವಾಗುತ್ತಿಲ್ಲ. ತಕ್ಷಣ ವಿಕ್ಕಿ ಎಂದು ಮೈದುನನಿಗೆ ಕೂಗು ಹಾಕಿದವಳು ಗಂಡನನ್ನು ಎಬ್ಬಿಸುವ ಪ್ರಯತ್ನದಲ್ಲಿದ್ದಾಳೆ. ಅವಳ ಕೂಗು ಕೇಳಿದ ವಿಕ್ಕಿ ಹಾಗೂ ಉಳಿದ ಸದಸ್ಯರೆಲ್ಲರೂ ಅಲ್ಲಿಗೆ ಧಾವಿಸಿ ಬಂದರು. ಅದ್ಕೆ ಏನಾಯ್ತು ಅದ್ಕೆ? ಗಾಬರಿಯಿಂದ ಕೇಳಿದನು ವಿಕ್ರಾಂತ್. ಅವನ ಪಕ್ಕವೇ ನಿಂತಿದ್ದ ಸಮಷ್ಟಿಗೂ ಅಕ್ಕಳ ಗಂಭೀರ ಮುಖ ಕಂಡು ಗಾಬರಿಯಾಗಿತ್ತು. ಸಮೃದ್ಧಿ ಏನಾಯ್ತಮ್ಮ, ಯಾಕೆ ಹಾಗೆ ಕಿರುಚಿಕೊಂಡೆ? ಅವಳ ಮೇಲಿದ್ದ ಬೇಸರವನ್ನು ಬದಿಗಿಟ್ಟು ಕೇಳಿದರು ಪುಷ್ಪ. ಆದರೆ ಅನ್ನಪೂರ್ಣರವರು ಮಾತ್ರ ಏನೊಂದೂ ಮಾತನಾಡಲಿಲ್ಲ. ವಿಕ್ರಮ್ಗೆ ತುಂಬ ಜ್ವರ ಬಂದು ಬಿಟ್ಟಿದೆ, ಮೈ ತುಂಬ ಸುಡ್ತಿದೆ, ನರಳ್ತಾ ಇದ್ದಾರೆ, ಒಂದ್ಸಲ ಡಾಕ್ಟರ್ಗೆ ಕಾಲ್ ಮಾಡಿ ಎಂದವಳಿಗೆ ಹೇಳತೀರದ ಕಳವಳ. ಏನು, ವಿಕ್ರಮ್ಗೆ ಜ್ವರ ಬಂದಿದ್ಯಾ ಎಂದು ಮೌನ ಮುರಿದರು ಅನ್ನಪೂರ್ಣ.
ಸಮೃದ್ಧಿ, ಈಗ ಅವನು ಎಲ್ಲಿದ್ದಾನಮ್ಮ ಎಂದು ಆತಂಕದಿಂದ ಕೇಳಿದವರಿಗೆ ಬಾಲ್ಕನಿಯಲ್ಲಿ ಮಲಗಿದ್ದಾರೆ ಎಂದಳು ತಲೆ ತಗ್ಗಿಸುತ್ತಲೇ ಸಮೃದ್ಧಿ. ತಕ್ಷಣ ಅತ್ತಲ್ಲಿಗೆ ಧಾವಿಸಿದರು ಮನೆಯವರೆಲ್ಲ. ಮಗನ ನರಳಾಟ ಕಂಡು ಕರುಳು ಹಿಂಡಿದ ಹಾಗಾಗಿತ್ತು ಪುಷ್ಪಾರವರಿಗೆ. ಅನ್ನಪೂರ್ಣರವರಿಗೂ ಮೊಮ್ಮಗನನ್ನ ಕಂಡು ಮನಸ್ಸು ದ್ರವಿಸಿ ಹೋಗಿತ್ತು. ವಿಕ್ಕಿ, ಬೇಗ ಡಾಕ್ಟರ್ಗೆ ಕಾಲ್ ಮಾಡಪ್ಪ ಎಂದರು ಅಳುತ್ತಲೇ ಪುಷ್ಪ. ಅವರ ಮಾತಿಗೆ ತಲೆ ಅಲ್ಲಾಡಿಸಿದ ಅವನು ಅವಸರ ಅವಸರವಾಗಿ ಫೋನ್ ತೆಗೆದುಕೊಂಡು ಡಾಕ್ಟರ್ಗೆ ಕರೆ ಮಾಡಿದನು. ಹೈ ಫೀವರ್ ಇದೆ, ಹಣೆ ಮೇಲೆ ಒದ್ದೆ ಬಟ್ಟೆ ಮಾಡಿ ಆವಾಗವಾಗ ಹಾಕ್ತಾ ಇರಿ. ಹಾಗೆ ಅವರಿಗೆ ಜಾಸ್ತಿ ಸ್ಟ್ರೆಸ್ ಆಗೋ ಹಾಗೆ ಮಾತಾಡಬೇಡಿ. ಜ್ವರ ಸಂಪೂರ್ಣವಾಗಿ ವಾಸಿಯಾಗೋದಕ್ಕೆ ಒಂದು ವಾರ ಆದರೂ ಬೇಕಾಗಬಹುದು. ಯಾಕಂದರೆ ಅವರ ಬಾಡಿ ಟೆಂಪ್ರೇಚರ್ ಅಷ್ಟೊಂದು ಹೈ ಲೆವೆಲ್ನಲ್ಲಿದೆ. ಟೈಮ್ ಟೈಮ್ಗೆ ನಾನು ಕೊಟ್ಟ ಟ್ಯಾಬ್ಲೆಟ್ ಕೊಡಿ. ನಾನು ಡೈಲಿ ಬಂದು ಚೆಕ್ ಮಾಡ್ತೀನಿ. ನಾನಿನ್ನು ಬರ್ತೀನಿ ಎಂದ ಡಾಕ್ಟರ್ ಅಲ್ಲಿಂದ ಸರಿದು ಹೋದರೆ ಮನೆಯವರೆಲ್ಲರಿಗೂ ಗಾಬರಿಯಾಗಿತ್ತು. ನೋಡಿದ್ಯಮ್ಮ ಸಮೃದ್ಧಿ, ನೀನು ನಿನ್ನೆ ಮಾಡಿದ ಅವಾಂತರದಿಂದ ಇವತ್ತು ಏನೆಲ್ಲ ಆಯಿತು ಅಂತ ಎಂದು ಗದರಿದ ಅನ್ನಪೂರ್ಣರವರಿಗೆ, ಅತ್ತೆ, ಅವಳಿಗೆ ಯಾಕೆ ಬೈತಾ ಇದ್ದೀರಾ? ಇದರಲ್ಲಿ ಅವಳದೇನು ತಪ್ಪಿದೆ? ಎತ್ತಿಗೆ ಜ್ವರ ಬಂದರೆ ಎಮ್ಮೆಗೆ ಬಡಿ ಹಾಕಿದ್ರಂತೆ, ಹಾಗಾಯಿತು ನಿಮ್ಮ ಕತೆ ಎಂದ ಪುಷ್ಪಾರವರಿಗೂ ಸೊಸೆಯನ್ನು ಬಿಟ್ಟುಕೊಡುವ ಮನಸ್ಸಿಲ್ಲ. ಅಜ್ಜಿ ಆಡಿದ ಮಾತಿನಿಂದ ಬೇಸರ ಆಗುವ ಬದಲು ಅತ್ತೆ ತನ್ನ ಬಗ್ಗೆ ಆಡಿದ ಮಾತು ಕೇಳಿ ಮನಸ್ಸು ತುಂಬಿ ಬಂದಿತ್ತು ಅವಳಿಗೆ. ಇಷ್ಟೊಂದು ನಿಷ್ಕಲ್ಮಶ ಮನಸ್ಸಿನ ಜೀವಕ್ಕೆ ನೋವು ಕೊಟ್ಟು ಬಿಟ್ಟೆನಲ್ಲ ಎಂದು ಅವಳ ಮನಸ್ಸು ಕೊರಗಿತ್ತು. ಅತ್ಗೆ, ನಾನು ಫ್ಯಾಕ್ಟ್ರಿ ಕಡೆ ಹೋಗ್ತಾ ಇದ್ದೀನಿ. ಅಣ್ಣನೂ ಇಲ್ವಲ್ಲ, ಹಾಗೆ ಜಯರಾಮ್ ಒಬ್ರಿಗೇನೆ ಮ್ಯಾನೇಜ್ ಮಾಡೋಕೆ ಕಷ್ಟ ಆಗುತ್ತೆ. ಸೊ ಎಮರ್ಜೆನ್ಸಿ, ನಾನು ಹೋಗಲೇಬೇಕು. ಏನಾದರೂ ಬೇಕಿದ್ದರೆ ನನಗೆ ಕಾಲ್ ಮಾಡಿ ಎಂದ ವಿಕ್ರಾಂತ್ ಅಲ್ಲಿಂದ ಫ್ಯಾಕ್ಟ್ರಿ ಕಡೆಗೆ ಹೋದರೆ ಮುಖ ಧುಮ್ಮಿಸಿದ ಅನ್ನಪೂರ್ಣ ಕೂಡ ಅಲ್ಲಿಂದ ತನ್ನ ಕೋಣೆಗೆ ಹೋದರು. ಅವರು ಹೋದ ನಂತರ ಸಮೃದ್ಧಿಯ ಹತ್ತಿರ ಬಂದ ಪುಷ್ಪ ಅವಳ ಕೆನ್ನೆ ಸವರುತ್ತಾ, ಅಜ್ಜಿ ಹಾಗೆಲ್ಲ ಮಾತಾಡಿದ್ರಲ್ಲ ಅಂತ ನೀನೇನು ಬೇಜಾರು ಮಾಡ್ಕೋಬೇಡಮ್ಮ. ಮೊಮ್ಮಗನ ಮೇಲೆ ಪ್ರೀತಿ ಜಾಸ್ತಿ, ಹಾಗಾಗಿ ಆ ರೀತಿ ಮಾತಾಡಿದ್ರು ಅಷ್ಟೇ. ನೀನು ಅದನ್ನೆಲ್ಲ ಮನಸ್ಸಿಗೆ ಹಾಕ್ಕೋಬೇಡ ಎಂದು ಹೇಳಿ ಮಗನ ಕಡೆಗೊಮ್ಮೆ ನೋಡಿ ಅಲ್ಲಿಂದ ಸರಿದು ಹೋದರು. ಅದೇಕೋ ತಲೆ ಮನಸ್ಸು ಎಲ್ಲವೂ ಅವಳಿಗೆ ಭಾರವೆನಿಸತೊಡಗಿತು. ಮಲಗಿದ್ದವನ ಕಾಲಬುಡದಲ್ಲಿ ಕೂತವಳ ಕಣ್ಣಿಂದ ಕಂಬನಿ ಒಂದು ಜಾರಿದರೆ ಅವಳ ಕಣ್ಣೀರನ್ನು ಒರೆಸಿದ ಸಮಷ್ಟಿ ಅವಳ ಭುಜ ಬಳಸಿ, ಅಳ್ಬೇಡಕ್ಕ, ಭಾವ ಬೇಗ ಹುಷಾರಾಗ್ತಾರೆ, ಯೋಚನೆ ಮಾಡಬೇಡ, ನಿನ್ನ ಜೊತೆ ನಾನು ವಿಕ್ಕಿ ಎಲ್ಲರೂ ಇದ್ದೀವಿ ಎಂದು ಅವಳಿಗೆ ಧೈರ್ಯ ತುಂಬಿದಳು. ಈ ಬಾರಿ ಸಮ್ಮುವಿನ ಮಾತಿನಲ್ಲಿ ಯಾವುದೇ ಕಪಟ ಇರಲಿಲ್ಲ. ಅವಳಿಗೆ ಈಗಾಗಲೇ ತನ್ನ ತಪ್ಪಿನ ಅರಿವು ಆಗಿದೆ. ತಂಗಿಯ ಮಾತು ಕೇಳಿ ಅವಳನ್ನು ಬಿಗಿದಪ್ಪಿ ಅವಳ ಭುಜದ ಮೇಲೆ ಮುಖ ಹುದುಗಿಸಿ ಕಂಬನಿ ಮಿಡಿದಳು ಸಮೃದ್ಧಿ. ಮೌನವಾಗಿಯೇ ಅವಳನ್ನು ಸಂತೈಸಿದಳು ಸಮಷ್ಟಿ. ಆದರೆ ಅವಳನ್ನು ಸಂತೈಸಿ ಮುಖದಲ್ಲಿ ನಗು ಮೂಡಿಸುವ ಜೀವ ಮಲಗಿ ಮೌನವಾಗಿಯೇ ನರಳುತ್ತಿದೆ. ಮುಂದುವರಿಯಿತು.